ನಾನು ಮತ್ತು ರೇವಣ್ಣವರು ನಾವೆಲ್ಲ ಮಾತಾಡಿಕೊಂಡು, ಸುರೇಶ್ ಅವರು, ಕೆಂಪೇಗೌಡ ಜಯಂತಿ ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಆಗಬೇಕೇ ಹೊರತು ಬೆಂಗಳೂರಿಗೆ ಸೀಮಿತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದಾಗ, ಹಿಂದಿನ ಸಚಿವರಾಗಿದ್ದಾಗ ನಾನು ಮುಖ್ಯಮಂತ್ರಿಗಳೆಲ್ಲ ಮಾತಾಡಿ ನಿರ್ಮಲಾನಂದ ಸ್ವಾಮಿಗಳ ಹತ್ರ ಚರ್ಚೆ ಮಾಡಿ ದಿನಾಂಕದಲ್ಲಿ ಗೊಂದಲಿತ್ತು, ಅದು ಸ್ವಾಮಿಗಳಿಗೆ ಜವಾಬ್ದಾರಿಯನ್ನು ವಹಿಸಿ ಅವರು ಜೂನ್ 27ನೇ ತಾರೀಕು ಅಂಥೇಳಿ ತೀರ್ಮಾನ ಮಾಡಿ ಅದನ್ನು ಸರ್ಕಾರದಲ್ಲಿ ನಾನು ಪ್ರಕಟಣೆ ಮಾಡಿ ಅಲ್ಲಿಂದ ಆಚರಣೆಯನ್ನು ನಾವು ಪ್ರಾರಂಭ ಮಾಡಿದೆವು. ಅದಾದ ಮೇಲೆ ಇಡೀ ರಾಜ್ಯಕ್ಕೆ ಈ ಆಚರಣೆ ಬರೀ ಬೆಂಗಳೂರು ನಗರಕ್ಕೆ ಸೀಮಿತ ಇಲ್ಲ, ಇಡೀ ರಾಜ್ಯಕ್ಕೆ ಈ ಆಚರಣೆಯನ್ನು ನಾವು ವಿಸ್ತರಿಸಿದ್ದೇವೆ. ಬೆಂಗಳೂರು ನಗರ ಕಾರ್ಪೊರೇಷನ್ ವತಿಯಿಂದ ಇಡೀ ರಾಜ್ಯದಲ್ಲಿ ಆಚರಣೆ ಮಾಡಲಿಕ್ಕೆ ಹಣ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಆಚರಣೆಯನ್ನು ಕೂಡ ವಿವಿಧ ರೀತಿಯಲ್ಲಿ ಸರ್ಕಾರದ ವತಿಯಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಹುಟ್ಟುವಾಗ ನಾವೆಲ್ಲ ಭೂಮಿ ಮೇಲೆ ಇರ್ತೀವಿ, ಸತ್ತಾಗ ಭೂಮಿ ಕೆಳಗಡೆ ಇರ್ತೀವಿ. ಆದರೆ ಅವರ ಸಾಧನೆ, ನಾವು ಮಾಡಿದಂಥ ಸಾಧನೆ ಯಾರೇ ಆಗಲಿ ಮೇಲ್ಗಡೆ ಇರ್ತದೆ. ಒಂದು ಮಗು ಹುಟ್ಟಂಥ ಸಂದರ್ಭದಲ್ಲಿ ಸಮಾಜ ಬಹಳ ಸಂತೋಷದಿಂದ ನಗನಗ್ತಾ ಇರ್ತದೆ, ಆದರೆ ಮಗು ಅಳ್ತಾ ಇರ್ತದೆ. ಆದರೆ ಸಾಧನೆ ಮಾಡಿದಂಥ ಒಬ್ಬ ಮನುಷ್ಯ ಬಹಳ ಸಂತೋಷದಿಂದ ತನ್ನ ಕೊನೆಯ ಉಸಿರನ್ನು ಎಳಿತಾನೆ, ಆದರೆ ಸಮಾಜ ಅಳ್ತದೆ. ಹಂಗೆ ಇವತ್ತು ನಾವೆಲ್ಲ ಸೇರಿ ಕೆಂಪೇಗೌಡರ ಕೊಟ್ಟಂಥ ಸಾಧನೆಯನ್ನು ಗಮನದಲ್ಲಿ ಇಟ್ಕೊಂಡು ನಾವು ಆಚರಣೆಯನ್ನು ಮಾಡಲಿಕ್ಕೆ ಇವತ್ತು ಅವರ ಮಾರ್ಗದರ್ಶನ, ಅವರ ಸ್ವರೂಪ, ಅವರ ವಿಶ್ವಮಾನತ್ವ, ಹುಟ್ಟುವಾಗ ಒಕ್ಕಲಿಗರಾಗಿ ಹುಟ್ಟಿದ್ರು ಕೂಡ ಅವರ ಬದುಕಿನಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಕುವೆಂಪುರವರ ಸಂದೇಶದಂತೆ ವಿಶ್ವ ಮಾನವನಾಗಿ ಬದುಕಿದ್ರು ಅಂತ ಹೇಳಲಿಕ್ಕೆ ನಮ್ಮೆಲ್ಲರೂ ಕೂಡ ಹೆಮ್ಮೆ ಆಗ್ತದೆ. ಇವತ್ತು ವಿಶ್ವದ ಎಲ್ಲೆಲ್ಲಿ ಕೂಡ ಬೆಂಗಳೂರು ಬಗ್ಗೆ ಬಹಳ ಕೀರ್ತಿ. ಇವತ್ತು ನಾವೆಲ್ಲ ಈ ನಗರದ ಅಭಿವೃದ್ಧಿಯ ಸ್ಫೂರ್ತಿಯನ್ನು ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ನಾವು ವಿಶೇಷವಾಗಿ ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ ಇವತ್ತು ನಾವೆಲ್ಲ ಅಭಿನಂದನೆಗೆ 3 ಜನನ ಆಯ್ಕೆ ಮಾಡ್ದು. ಆಗ ನಾನು ಒಂದೇ ಸಲಹೆ ಕೊಟ್ಟಿದ್ದು ಏನಪ್ಪ ಅಂದರೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸಂಘ ಸಂಸ್ಥೆಗೆ ಅಂಥೇಳಿ. ಸೊ ಅದನ್ನು ಅವರು ಒಪ್ಪಿದ್ರು. ಅದಾದಮೇಲೆ ಇನ್ನು ಎರಡು ಕೂಡ ಅವ್ರು ಆಯ್ಕೆ ಮಾಡಿ ಆ ಸಮಿತಿಯವರು ಇದನ್ನು ಮಾಡಿದ್ರು. ಯಾಕೆಂದರೆ ನಮ್ಮ ನಿಲ್ದಾಣ ಕೆಂಪೇಗೌಡರ ಹೆಸರಿನಲ್ಲಿರುವಂಥ ವಿಮಾನ ನಿಲ್ದಾಣ ವಿಶ್ವದ ಯಾವ ನಿಲ್ದಾಣಕ್ಕೂ ಕೂಡ, ವಿಮಾನ ನಿಲ್ದಾಣಕ್ಕೂ ಕೂಡ ಕಡಿಮೆ ಇಲ್ಲ. ಒಂದು ದೊಡ್ಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತು ನಾವು ಸ್ಥಾಪನೆ ಮಾಡಿ ಉಳಿಸ್ಕೊಂಡಿದ್ದೀವಲ್ಲ. ಯಾರು ಹೋಗ್ಲಿ ಯಾರು ಬರಲಿ, ಈ ಕೆಂಪೇಗೌಡನ ಹೆಸರನ್ನ ನೆನೆಸ್ಕೊಂಡು ಸ್ಮರಿಸ್ಕೊಂಡು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಆಯ್ಕೆನ ಮಾಡಿದೆ. ಇವತ್ತು ಬೆಳಗ್ಗೆ ನಾನು, ಕೃಷ್ಣ ಬೈರೇಗೌಡರು ಮತ್ತು ಮುನಿಯಪ್ಪನವರು, ನಿರ್ಮಲಾನಂದ ಶ್ರೀಗಳು ಬೆಳಗ್ಗೆ ಹೋಗಿ ಅಲ್ಲಿ ಭವ್ಯವಾದಿ ಕಟ್ಟಿರೋಂಥ ಏನು ಒಂದು 60 ಅಡಿಗೂ ಹೆಚ್ಚು ಕಟ್ಟಿರೋಂಥ ಏನು ಒಂದು ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಅದಾದ ಮೇಲೆ ನಾನು BBMP ಮುಂದೆ ಇರೋಂಥ ಹೋಗಿ, ಅದಾದ ಮೇಲೆ ವಿಧಾನಸೌಧ ಮುಂದೆ ಇರುತ್ತೆ ಹೋಗಿ ಬಂದು ನಿಮ್ಮ ಜೊತೆಯಲ್ಲಿ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪಕ್ಕದಲ್ಲೇ ನಾವು 5 ಎಕರೆ ಜಮೀನನ್ನು ಒಂದೇ ವಾರದಲ್ಲಿ ಕ್ಯಾಬಿನೆಟ್ ತಂದು ನಮ್ಮ ಸಹಕಾರ ಇಲ್ಲ, ಇದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದ್ದಂಥ ಜಾಗ ಅದು. ನಮ್ಮ ಮಹಾದೇವಪ್ಪನವ್ರಿಗೆ ಮತ್ತು ನಮ್ಮ ಮಣಿವಣ್ಣನ್ ಇಲ್ಲೇ ಇದ್ದಾರೆ, BDA commissioner, ಅವ್ರಿಗಿಬ್ಬರು ಕೂಡ ಜವಾಬ್ದಾರಿಯನ್ನು ವಹಿಸಿ ನಮ್ಮ ಹನುಮಂತರಾಯಪ್ಪನವರು ಅದನ್ನು ಸೂಚಿಸಿದ್ರು. ನಾನು ಅಲ್ಲೆಲ್ಲೋ ಪಕ್ಕದಲ್ಲಿತ್ತು, ಅವರು ಇಲ್ಲ ಅಂಥೇಳಿ ಇಲ್ಲಿ ಬಂದು ಅವರು ಸೂಚಿಸಿದ್ರು, ಇದನ್ನು ಮಾಡಿದ್ರೆ ಸರೋಗ್ತದೆ ಅಂತೇಳಿ. ಇದನ್ನು ನಾನು ಬಂದು ವೀಕ್ಷಣೆ ಮಾಡಿ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು ಬಂದು ಕ್ಯಾಬಿನೆಟಲ್ಲಿ ಕೂಡ ಒಪ್ಪಿಸಿ ಭಾಳ ಭವ್ಯವಾದ್ದು. ಮುಂದಿನ ದಿನದಲ್ಲಿ ಈ ರೋಡ್ನಲ್ಲಿ ಒಂದು ಮೆಟ್ರೋ ಕೂಡ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನು, ಈ ಜಾಗವನ್ನು ನಾವು ಆಯ್ಕೆಯನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಬೆಂಗಳೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಸುಮಾರು 100 ಕೋಟಿ ರೂಪಾಯಿ ಅಷ್ಟು ಹಣ ಖರ್ಚು ಮಾಡಿ ಅಲ್ಲಿ ಸಂಶೋಧನಾ ಕೇಂದ್ರ ಕೂಡ ಈಗಾಗಲೇ ಕೆಲಸ ನಡೀತಾ ಇದೆ. ಒಂದು 50 ಕೋಟಿ ರೂಪಾಯಿ ಅಷ್ಟು ಕೂಡ ಖರ್ಚು ಈಗಾಗಲೇ ಆಗಿದೆ. ಇದಲ್ಲದೆ ಈ ವರ್ಷ ನಾನು ಬೆಂಗಳೂರು ಕಾರ್ಪೊರೇಷನ್ ವತಿಯಿಂದ ಈ ಪಕ್ಕದಲ್ಲಿರೋಂಥ ಇಲ್ಲಿ ಯಾವ ರೀತಿ ಭವ್ಯವಾದಂಥ ಕಟ್ಟಡವನ್ನು ನೋಡ್ತಾ ಇದ್ದೀರಿ, ಹಂಗೆ ಅದೇ ರೀತಿ ಒಂದು ಐತಿಹಾಸಿಕವಾದಂಥ ಕಟ್ಟಡವನ್ನು ಮಾಡಲಿಕ್ಕೆ ಬೆಂಗಳೂರು ನಗರದ ಕಾರ್ಪೊರೇಷನ್ ವತಿಯಿಂದ 100 ಕೋಟಿ ರೂಪಾಯಿಯನ್ನ ಮೀಸಲಾಗಿ ಇಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಮೂರ್ನಾಲ್ಕು ಜನ ನಮ್ಮ ಆರ್ಕಿಟೆಕ್ಟ್ಗಳಿಗೆ ಇದನ್ನು ತಿಳಿಸಿದ್ದೇವೆ. ಅವರು 3 ಜನ ಪ್ರತ್ಯೇಕವಾಗಿ ಕೊಟ್ಟದನ್ನ ಇನ್ನು ಅನೇಕ ಕಡೆ ಎಲ್ಲ ಹೋಗಿ ನೋಡೋಂಥ ಸಂದರ್ಭದಲ್ಲಿ ಅದನ್ನೆಲ್ಲ ನೋಡಿ ಅವರು ಇದನ್ನು ನಮಗೆ ಅನೇಕ ಸಲಹೆಗಳನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು ಅಂಥೇಳಿ ಆಮೇಲೆ ನಾವು ಕ್ಯಾಬಿನೆಟ್ನಲ್ಲಿ ಮತ್ತು ಕೆಲವು ಸಚಿವರು ಇದಕ್ಕೆ ಸಂಬಂಧಪಟ್ಟವರು ನಾವೆಲ್ಲ ಸೇರಿ ಈ ತೀರ್ಮಾನವನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ಆ ತೀರ್ಮಾನವನ್ನು ನಾವು ಮಾಡ್ತೇವೆ. ಮಧ್ಯದಲ್ಲಿ ಶ್ರೀಗಳಿಗೂ ಕೂಡ ಏನು ಯಾವ ರೀತಿ ಕಟ್ಟಡ ಬರ್ತದೆ ಅಂತೇಳಿ ಅವರ ಗಮನಕ್ಕೂ ಕೂಡ ತರ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 500 ವರ್ಷಗಳ ಹಿಂದೆನೆ ಒಂದು ಉತ್ತಮವಾದಂಥ ಆಡಳಿತ, ಮಾಡೆಲ್ ಡೆವಲಪ್ಮೆಂಟ್ ಅಡಿಪಾಯವನ್ನು ಹಾಕಿದ್ದಂತೂ ಕೆಂಪೇಗೌಡರು ಅನ್ನೋದನ್ನು ಮುಖ್ಯಮಂತ್ರಿಗಳು ಮತ್ತು ಈಗಾಗಲೇ ನಮ್ಮ ಕಂದಾಯ ಸಚಿವರು ನಿಮ್ಮ ಹತ್ರೆಲ್ಲ ಹಂಚ್ಕೊಂಡಿದ್ದಾರೆ. ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲ ಧರ್ಮಗಳಿಗೆ ಅವತ್ತಿನ ಕಾಲದಲ್ಲೇ ಇವತ್ತು ಒಂದು ಸಂದೇಶವನ್ನು ಕೊಟ್ಟದ್ದನ್ನು ನಾನು ಸ್ಮರಿಸ್ಕೊಂಡು ನಾವೆಲ್ಲ ಕೂಡ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನಾನು ನಮ್ಮ ಕುಲದ ಎಲ್ಲ ಬಂಧುಗಳಿಗೆ ಹೇಳ್ತೇವೆ, ಹುಟ್ಟುವಾಗ ಒಂದು ಜಾತಿಲಿ ನಾವು ಹುಟ್ಟುತ್ತೇವೆ, ಧರ್ಮದಲ್ಲಿ ಹುಟ್ಟುತ್ತೇವೆ. ನಮಗೆ ನಾವು ರಾಜಕಾರಣ ಕೂಡ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋದನ್ನ ಮಾತನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಹಂಗೆ ಇವತ್ತು ಕೆಂಪೇಗೌಡರು ಎಲ್ಲ ಸಮಾಜಕ್ಕೆ ಸೇರಿದವರು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ನಾವೆಲ್ಲ ಮನದಲ್ಲಿ ಇಟ್ಕೊಳ್ಬೇಕು. ಬೆಂಗಳೂರಲ್ಲಿರುವಂಥ ಎಲ್ಲ ಜನರ ಆಸ್ತಿ, ಕರ್ನಾಟಕ ರಾಜ್ಯದ ಆಸ್ತಿ ಶ್ರೀ ಕೆಂಪೇಗೌಡರು ಅನ್ನೋದನ್ನ ನಾವೆಲ್ಲ ಕೂಡ ಅದರ ಮೇಲೆ ನಮ್ಮ ವಾದವನ್ನು ನಾವು ಯಾವತ್ತೂ ಕೂಡ ಮಂಡಿಸ್ಕೊಂಡು ಇರಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ನಾನು ಮನವಿಯನ್ನು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿರಂತರವಾದಂಥ ಹೋರಾಟವನ್ನು ಮಾಡಿ ನಮ್ಮ ಈಗಾಗಲೇ ಹೇಳಿದಂತೆ ಹಂಪೆಯಿಂದ ಪ್ರೇರಿತರಾಗಿ ಎಲ್ಲರ ಬದುಕಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಂಥ ಕೆಲಸ ಮಾಡಿದಂಥ ಮಾನ್ಯ ಶ್ರೀ ಕೆಂಪೇಗೌಡರು ಇವತ್ತು ಬೆಂಗಳೂರು ನಗರಕ್ಕೆ ಒಂದು ಹೊಸ ರೂಪ ಕೊಡಬೇಕು. ನಾನು ಕೂಡ ಭಾಳ ದೊಡ್ಡ ಜವಾಬ್ದಾರಿ ತಗೊಂಡು ಈ ಬೆಂಗಳೂರು ನಗರಕ್ಕೆ ಕೆಲಸವನ್ನು ಪ್ರಾರಂಭ ಮಾಡಿದ್ದೇನೆ. ಭಾಳ ಕಷ್ಟ ಇದೆ ಬೆಂಗಳೂರು ನಗರದ ಅಭಿವೃದ್ಧಿ, ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವತ್ತು ಅನೇಕ ವಿಚಾರಗಳನ್ನು ನಾವು ಯೋಚನೆಯನ್ನು ನಾವು ಮಾಡ್ತಾ ಇದ್ದೇವೆ. 1,40,00,000 ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದ್ದಾರೆ. ಹಿಂದೆ ನಾನು ಕೃಷ್ಣ ಅವ್ರ ಕಾಲದಲ್ಲಿ ಮಂತ್ರಿ ಆಗಿದ್ದಾಗ ಬರೀ 70 ಲಕ್ಷ ಇತ್ತು. ಈಗ 1,40,00,000, 1,05,00,000 ವಾಹನಗಳು ಓಡಾಡ್ತಾ ಇದೆ. ಯಾವ ರೀತಿ ಬೆಂಗಳೂರನ್ನ ಸುಧಾರಣೆ ಮಾಡಬೇಕು, ಈ ಟ್ರಾಫಿಕ್ಕು ಇದೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಒಂದು ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಸುಮಾರು 40 ಕಿಲೋಮೀಟ್ರಷ್ಟು ಟನಲ್ ಮಾಡಬೇಕು ಅಂತೇಳಿ ಯೋಜನೆಯನ್ನು ಸಿದ್ಧತೆ ಮಾಡಿ ಈಗಾಗಲೇ ಟೆಂಡರ್ ಕೂಡ ಕರೀಲಿಕ್ಕೆ ಕ್ಯಾಬಿನೆಟ್ ಅನುಮೋದನೆಯನ್ನು ಸುಮಾರು 17,000 ಕೋಟಿ ರೂಪಾಯಿ ಒಂದು ಸ್ಟ್ರೆಚ್ಚು ಏರ್ಪೋರ್ಟ್ ಇಂದ ನಮ್ಮ ಹೆಬ್ಬಾಳಿಯಿಂದ ಹಿಡಿದು ಸಿಲ್ಕ್ ಜಂಕ್ಷನ್ವರೆಗೂ ಕೂಡ ಮಾಡಬೇಕು ಅಂತ ಹೊರಟಿದ್ದೇವೆ. 118 ಕಿಲೋಮೀಟ್ರ್ ಫ್ಲೈಓವರ್ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ. ಹಿಂಗೆ ಅನೇಕ ರೀತಿಯಲ್ಲಿ ಸುಮಾರು ಈ ನಮ್ಮ ಸರ್ಕಾರ ಬಂದ ಮೇಲೆ 1 ಲಕ್ಷ ಕೋಟಿಗೆ ಯೋಜನೆಗಳನ್ನು ಸಿದ್ಧತೆಯನ್ನು ಮಾಡಿದ್ದೇವೆ ನೆಕ್ಸ್ಟ್ 3-4 ವರ್ಷದಲ್ಲಿ ಈ ಬೆಂಗಳೂರಿಗೆ ಅನ್ನೋದನ್ನು ನನಗೆ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಎಲ್ಲರೂ ಕೂಡ ನಾಗರಿಕರಿಗೆ ಮನೆ ಬಾಗಿಲಲ್ಲೇ ಕೂತ್ಕೊಂಡು ಒಂದು ಮನೆ ಕಟ್ಟಬೇಕಾದ್ರೆ ಪ್ಲ್ಯಾನನ್ನು ನಂಬಿಕೆ ನಕ್ಷೆ ಅಂತೇಳಿ ಒಂದು ಹೊಸ ಯೋಜನೆಯನ್ನು ಯಾರು ಆಫೀಸರ್ಸ್ ಹತ್ರ ಹೋಗಬಾರ್ದು, ಯಾರು ಲಂಚ ಕೊಡಬಾರ್ದು, ಅವರೇ ಚಾರ್ಟೆಡ್ ಅಕೌಂಟೆಂಟನ್ನು ಇಟ್ಕೊಂಡು ಯಾವ್ದಾದ್ರು ಒಬ್ಬ ರೆಕಗ್ನೈಸ್ಡ್ ಇಂಜಿನಿಯರ್ ಇಟ್ಕೊಂಡು ಅವನ ಹತ್ರನೇ ಇಂಜಿನಿಯರ್ ಇದನ್ನು ಪ್ಲ್ಯಾನನ್ನು ಪಡ್ಕೊಳ್ಳುವಂಥ ಒಂದು ಯೋಜನೆ 50-80ವರೆಗೂ ಕೂಡ ಆ ಒಂದು ಹೊಸ ಯೋಜನೆ ಕೂಡ ನಾವು ತೆಗೆದುಕೊಂಡು ಬಂದಿದ್ದೇವೆ. ಇದಲ್ಲದೆ ಬೆಂಗಳೂರು ನಗರದಲ್ಲಿ ಎಲ್ಲ ದಾಖಲೆಗಳನ್ನು ಡಿಜಿಟಲೈಸ್ ಮಾಡಿ ಇದನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಆಸ್ತಿ ಖಾತೆಗಳನ್ನು ಉಚಿತವಾಗಿ ನಿಮ್ಮ ಫೋಟೋ ಮತ್ತು ನಿಮ್ಮ ಆಸ್ತಿಯ ಫೋಟೋಗಳನ್ನು ಹಾಕಿ ನಿಮ್ಮ ಮನೆಗೆ 25 ಲಕ್ಷ ಆಸ್ತಿ ಇದೆ, ಎಲ್ಲರಿಗೂ ಕೂಡ ಆಸ್ತಿಯನ್ನು ಮನೆ ಬಾಗಿಲಿಗೆ ಕೊಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ಮಾಡಿ ಕಾರ್ಯರೂಪಕ್ಕೆ ಹೊರಟಿದ್ದೇವೆ. 29ನೇ ತಾರೀಕು ನಮ್ಮ ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಅದು ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಅಲ್ಲಿ ನಡೀತಾ ಇದೆ. ಇದು ಯಾವ ರೀತಿ ಇದು ಇರ್ತದೆ ಅಂತ ಹಿಂದೆ ಕೂಡ ನಾನು UD minister ಇದ್ದಂಥ ಸಂದರ್ಭದಲ್ಲಿ ಅವ್ರದೇ ಕ್ಷೇತ್ರದಲ್ಲಿ ಒಂದು ಪ್ರಾಯೋಗಿಕವಾಗಿ ಸೆಲ್ಫ್ ಅಸೆಸ್ಮೆಂಟು ಟ್ಯಾಕ್ಸ್ ಕೂಡ ಅವತ್ತಿನ ಕಾಲದಲ್ಲಿ ನಾನು ಮಾಡಿದ್ದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಅವ್ರ ಕ್ಷೇತ್ರದಲ್ಲಿ 29ನೇ ತಾರೀಕು ನಾವು ಮಾಡ್ತಾ ಇದ್ದೇವೆ. ಹಿಂಗೆ ಬೆಂಗಳೂರು ನಗರಕ್ಕೆ ಕಸದ ಒಂದು ದೊಡ್ಡ ಮಾಫಿಯಾ ಇದೆ. ಆ ಮಾಫಿಯಾ ಯಾವ ರೀತಿ ತೆಗಿಬೇಕು, ಮುರಿಬೇಕು ಅದನ್ನು ನಾನೀಗ ಇಲ್ಲಿ ಚರ್ಚೆ ಮಾಡೋಕೆ ನಾನು ಹೋಗೋದಿಲ್ಲ. ಆದರೆ ಬೆಂಗಳೂರಿನ ಕಸ ಹೋಗಬೇಕು, ಜಾಗಗಳಿಗೆ ಬೇಕಾದಷ್ಟು ಸಮಸ್ಯೆ ಇದೆ. ಆದರೂ ಕೂಡ ಇದನ್ನು ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಜಾರ್ಜ್ ಸಾಹೇಬರು ಇಲ್ಲೇ ಇದ್ದಾರೆ. ಬಹುಶಃ ಇವತ್ತು ನಮ್ಮ ರಾಜ್ಯದಲ್ಲಿ ವಿದ್ಯುತ್ ಶಕ್ತಿಗೆ ಬೆಂಗಳೂರು ನಗರದಲ್ಲಿ ಹಿಂದೆ ನಾ ಪ್ರಾರಂಭ ಮಾಡಿದ್ದೆ, ಒಂದೇ ನಿಮಿಷದಲ್ಲಿ ಕರೆಂಟ್ ಹೋಯ್ತು ಅಂದರೆ ಒಂದೇ ನಿಮಿಷದಲ್ಲಿ ನಮ್ಮ ಗ್ಯಾಸ್ ರೀತಿಯಲ್ಲಿ ಗ್ಯಾಸಲ್ಲಿ ಹಾಕ್ಲಿಕ್ಕೆ 340 ಮೆಗಾವ್ಯಾಟು 2200 ಕೋಟಿ ರೂಪಾಯಿ ವೆಚ್ಚ ಮಾಡಿ ಅಲ್ಲಿ ಯಲಹಂಕದಲ್ಲಿ ನಾವು ಪ್ರಾರಂಭವನ್ನು ಮಾಡ್ದೋ. ಇವತ್ತು ಕೂಡ ಹಿಂಗೆ ಬೆಂಗಳೂರು ನಗರದಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದೆ 6th ಆಲೆ 6ನೇ ಯೋಜನೆಯ ಕಾವೇರಿಯನ್ನು ತೆಗೆದುಕೊಂಡು ಬರಲಿಕ್ಕೆ ಈ 5ನೇ ಯೋಜನೆಯನ್ನು ಕೂಡ ಸಂಪೂರ್ಣ ಮಾಡಿ 110 ಹಳ್ಳಿಗಳಿಗೆ ನೀರನ್ನು ಒದಗಿಸ್ಕೊಡುವಂಥ ಯೋಜನೆ ಕೂಡ ಈಗಾಗಲೇ ಪೂರ್ಣ ಮಾಡಿದ್ದೇವೆ. ಬಹುಶಃ ಎಲ್ಲರೂ ಕೂಡ ಸೋಮಶೇಖರ್ ಅವರು, ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣರವರು, ಇಲ್ಲೆಲ್ಲ ಏನು ನಮ್ಮ ಶಾಸಕರಿದ್ದಾರೆ, ಕೃಷ್ಣ ಬೈರೇಗೌಡರೆಲ್ಲ ಕೂಡ ಹೊರಗಡೆ ವಲಯದ ಎಲ್ಲ ಶಾಸಕರೇನಿದ್ದಾರೆ, ಇವತ್ತು ಅವರೆಲ್ಲರೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ನೀರನ್ನು ಒದಗಿಸ್ಕೊಡ್ಲಿಕ್ಕೆ ಎಲ್ಲ ಥರದ ಕಾರ್ಯಕ್ರಮಗಳನ್ನು ಆನೇಕಲ್ ಆದಿಯಾಗಿ ನೀರನ್ನು ಒದಗಿಸ್ಕೊಳ್ಳಿಕ್ಕೆ ಈಗಾಗಲೇ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಹಿಂಗೆ ಬೆಂಗಳೂರು ನಗರದಲ್ಲಿ ಒಂದಲ್ಲ ಎರಡಲ್ಲ, ಒಂದು ಹೊಸ ರೂಪಕ್ಕೆ ನಾವು ಎಷ್ಟು ದಿನ ಇರ್ತೀವೋ ಏನಿರ್ತೀವೋ ಅನ್ನೋದು ಮುಖ್ಯ ಅಲ್ಲ. ಉಳಿ ಪೆಟ್ಟು ಬಿಡದೆ ಯಾವ ಕಲ್ಲು ಶಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಹೊಲ ಉಳದೆ ಯಾವ ಭೂಮಿನೂ ಮಟ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಬೇಕಾದಷ್ಟು ಶ್ರಮವನ್ನು ಪಟ್ಕೊಂಡು ಇವತ್ತು ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾನು ಆಗಾಗ ಒಂದು ಮಾತು ಹೇಳ್ತಿರ್ತೇನೆ, ದೇವರು ನಮಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆದರೆ ಸಿಕ್ಕಿರೋಂಥ ಅವಕಾಶದಲ್ಲಿ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಈ ಸಂದರ್ಭದಲ್ಲಿ ನಿಮ್ಮ ಸೇವೆಗೆ ನಾನು ಮಾಡಬೇಕು, ಈ ರಾಜ್ಯದ ಜನತೆಯ ಸೇವೆಯನ್ನು ತಮ್ಮೆಲ್ಲರ ಸಹಕಾರದಿಂದ ಈ ಬೆಂಗಳೂರು, ಯಾಕೆಂದರೆ ಈ ಬೆಂಗಳೂರು ಬರೀ ಬೆಂಗಳೂರಲ್ಲಿ ಇರೋದು ಮಾತ್ರ ಬೆಂಗಳೂರಲ್ಲ, ಇಡೀ ರಾಜ್ಯದ ಹೃದಯ ಭಾಗ ಬೆಂಗಳೂರು. ನಾವು ಹಿಂದೆ ನಾವೊಂದು ಭಾಷಣದಲ್ಲಿ ಹೇಳಿದ್ದೆ, 3 ಕೆಯನ್ನು ನೆನೆಸ್ಕೊಳ್ಬೇಕು ಅಂತ. ಒಂದು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು, ಒಂದು ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದ್ರು, ಇನ್ನೊಂದು SM ಕೃಷ್ಣರವರು ವಿಕಾಸಸೌಧವನ್ನು ಕಟ್ಟಿದ್ರು ಅನ್ನೋ ಮಾತನ್ನು ಕೂಡ ನಾನು ಹಿಂದೆ ಯಾವುದೋ ಸಂದರ್ಭದಲ್ಲಿ ಹೇಳಿದ್ದೆ. ಹಂಗೆ ಇವತ್ತು ಈ ಬೆಂಗಳೂರಿಗೆ ಹೊಸ ರೂಪವನ್ನು ಕೊಟ್ಟಂಥ ಈ ಒಂದು ಸಮುದಾಯ ವಿಶ್ವದ ಬಗ್ಗೆ ಚಿಂತನೆ ಮಾಡಿಕೊಂಡು ಇವತ್ತು ಎಲ್ಲ ರೀತಿ ಅಭಿವೃದ್ಧಿಯನ್ನು ಮಾಡಿಕೊಂಡು ಇವತ್ತು ಮಾಡ್ತಾ ಇದೆ. ನಾನು ಇನ್ನೂ ಬೇಕಾದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ಬದ್ಧನಿದ್ದೇನೆ. ಬೇರೆ ಬೇರೆ ಸಂದರ್ಭಗಳು ಅವಕಾಶಗಳಿರ್ತದೆ. ಮುಂದಕ್ಕೆ ಒಳ್ಳೆ ವಿನ್ಯಾಸ ಹೊರುವಂಥ ಒಂದು ಕಟ್ಟಡವನ್ನು ನಾವು ಪ್ರಾರಂಭವನ್ನು ಮಾಡ್ತೇವೆ. ಮತ್ತು ಮುಂದಿನ ದಿನದಲ್ಲಿ ಈಗಾಗಲೇ ಸುರೇಶ್ ಅವರು ಒಂದೆರಡು ಮೂರು ಜಾಗ ಕೂಡ ಸೂಚನೆಯನ್ನು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಸುಮಾರು 60,000 ಒಳಗೊಂಡಂಥ ಒಂದು ಹೊಸ ಸ್ಟೇಡಿಯಮನ್ನು ಬೆಂಗಳೂರನ್ನು ಕಟ್ಟಲಿಕ್ಕೆ ಈಗಾಗಲೇ ಯೋಜನೆಯನ್ನು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಸುಮಾರು ಅದಕ್ಕೊಂದು 40ರಿಂದ 50 ಎಕರೆಯನ್ನು ಗುರುತಿಸಿದ್ದೇವೆ. ಇದಕ್ಕಾಗಲೇ ಯೋಜನೆಗಳನ್ನು ನಾನು ತಯಾರು ಮಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೆಂಪೇಗೌಡರ ದಿನಾಚರಣೆ ಸಂದರ್ಭದಲ್ಲಿ ನಾನು ಘೋಷಣೆ ಮಾಡಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಆಮೇಲೆ ನಾವೆಲ್ಲ ಭಾಳ ತಾಳ್ಮೆಯಿಂದ, ಇನ್ನು ಕೆಲವು ಮಂತ್ರಿಗಳು ಮಾತಾಡ್ತಾರೆ, ಶ್ರೀಗಳು ಮಾತಾಡ್ತಾರೆ, ಅವರ ಮಾತುಗಳನ್ನು ಭಾಳ ಸಂತೋಷದಿಂದ ನಾವು ಕೇಳೋಣ. ಎಲ್ಲ ಸಂಯಮದಿಂದ ತಾವು ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ವಿಶೇಷವಾಗಿ ನಾನು ನಮ್ಮ ಮೈಸೂರು ಸುತ್ತೂರಿನ ಶ್ರೀಗಳಿಗೆ ನಾನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ನಾನು ಆಹ್ವಾನಿಸ್ತೆ. ಏಕೆಂದರೆ ಅವರು ಕೂಡ ಎಲ್ಲ ಸಂದರ್ಭದಲ್ಲಿ ಕೂಡ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರು ಭಾಳ ಬದ್ಧತೆಯಿಂದ ಈ ರಾಜ್ಯಕ್ಕೆ, ಈ ನಾಡಿಗೆ ಒಂದು ದೊಡ್ಡ ಶಕ್ತಿ ತುಂಬಿಕೊಂಡು ಇವತ್ತು ಎಲ್ಲರೂ ಕೂಡ ಮಾರ್ಗದರ್ಶನವನ್ನು ಕೊಟ್ಕೊಂಡು ಬಂದಿದ್ದಾರೆ. ಅವರು ಕೂಡ ಬಂದು ಈ ಒಂದು ಪವಿತ್ರವಾದಂಥ ಕೆಂಪೇಗೌಡರ ಭವನಕ್ಕೆ ಸಾಕ್ಷಿಗುಡ್ಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವರನ್ನು ಕೂಡ ನಾನಿಲ್ಲಿ ಆಹ್ವಾನಿಸಿದ್ದೇನೆ.